ಸ್ವಾನುಭೂತಿ ಸಂಸಿದ್ಧಂ ಸಮಾತ್ರಂ ಬ್ರಹ್ಮ ಭಾವಯೇ. ಈ ದಿವಸ ನಮ್ಮ ಗುರುಪೀಠದ ಈ ಚರಿತ್ರೆ ಒಳಗೆ ಅತ್ಯಂತ ಒಂದು ವಿಶೇಷವಾದ ಸಂದರ್ಭ ಅಂತ ನಾವು ಭಾವಿಸ್ತೇವೆ. ಯಾಕೆಂದರೆ ನಮ್ಮ ಪರಮಗುರುಗಳು ಸಾಮಾನ್ಯವಾಗಿ 110 ವರ್ಷ, 11 ವರ್ಷಗಳ ಹಿಂದೆ ಕಾಂಚಿಯಿಂದ ಮಠಕ್ಕೆ ಬಂದರು. 1882ನೇ ಇಸ್ವಿಲಿ ಅವರು ಗುರುಪೀಠಕ್ಕೆ ಬಂದಿದ್ದಾರೆ. ವಿದ್ಯಾಭ್ಯಾಸ ಮುಗಿಸಿ ಕಾಂಚಿಯಿಂದ ನಮ್ಮ ಮಠಕ್ಕೆ ಬಂದಿದ್ದಾರೆ. 882ನೇ ಇಸ್ವಿ, 1882, ಈಗ 913, 993, ಈಗ 111 ವರ್ಷ, 11 ವರ್ಷ ನಡೀತಾ ಇದೆ. ಶತಮಾನ ಕಳೆದಿದೆ. ಅಲ್ಲಿ ಪರಮಾಚಾರ್ಯ ಶತಮಾನೋತ್ಸವ ಮೊನ್ನೆ ಆಗಿದೆ, ಈಗ ಆಗ್ತಾ ಇದೆ, ಹೀಗಿದೆ. ನಮ್ಮ ಪರಮಗುರುಗಳು ಮಠದಿಂದ ವಿದ್ಯಾಭ್ಯಾಸಕ್ಕೆ ಹೇಳಿ ತಮಿಳುನಾಡಿಗೆ ಹೋಗಿ ತಿರುನವಲ್ಲಿ ಜಿಲ್ಲೆಯಲ್ಲಿ ಕೆಲವು ಕಾಲಿದ್ರು, ತಾಮ್ರಪರ್ಣಿ ತೀರ. ಅಲ್ಲಿಂದ ಕಾಂಚಿಗೆ ಹೋಗಿ ವೇದಾಂತದಲ್ಲಿ ಶಾಂಕರ ಭಾಷ್ಯಾದಿ ಅಧ್ಯಯನವನ್ನ, ಛಾಂದೋಗ್ಯ, ಬೃಹದಾರಣ್ಯಕ ಇತ್ಯಾದಿ ಉಪನಿಷತ್ ಭಾಷೆಗಳನ್ನ ಕಾಂಚಿಯಲ್ಲಿ ಅಭ್ಯಾಸ ಮಾಡಿದರು. ನಮಗೆ ಗೊತ್ತಾಗೋದು ಹೇಗೆ ಅಂದ್ರೆ, ಅವರು ಹಿಂದೆ ತಮ್ಮ ಗುರುಗಳಿಗೆ, ನಮ್ಮ ಹೆಸರನ್ನು ರಾಘವೇಂದ್ರ ಭಾರತಿ ಸ್ವಾಮಿಗಳು ಅಂತ, ತಮ್ಮ ಗುರುಗಳಿವರು ಪರಪತ್ರ ಮೂಲಕ ನಮಗದೆಲ್ಲ ಗೊತ್ತಾಗುವಂತಹದ್ದು. ಅವರು ಬರೆದಿರೋ ಪತ್ರ ಸಿಕ್ಕಿರುವುದರಿಂದ ಆಗಿನ ಕಾಲ. ಹಾಗೆ ಕಾಂಚಿಗೂ ನಮಗೂ ಸಂಬಂಧ ಆಗಿನಿಂದ ಇದೆ. ಇದ್ರೂ ಮಧ್ಯ ಕೆಲವು ಕಾಲ ಏನಾಯಿತು, ವಾಹನಗಳ ಸಂಪರ್ಕ ಕಡಿಮೆ. ನಮ್ಮ ಗುರುಗಳ ಕಾಲದಲ್ಲಿ ಆ ರೀತಿ ಸಂಪರ್ಕ ಬರಲಿಲ್ಲ, ಆ ಬರ್ಲಿಕ್ಕೆ ಅವಕಾಶ ಆಗಲಿಲ್ವೇ. ನಮ್ಮ ಹೆಸರಿನವ್ರು ಹಿಂದೆ ಕಾಶಿಗೆ ಬನಾರಸಿಗೆ ಹೋಗಿ ಅಲ್ಲಿ ತರ್ಕ ವೇದಾಂತ ಎಲ್ಲ ಅಭ್ಯಾಸ ಮಾಡ್ಕೊಂಡು ಬಂದಿದ್ರು. ಪರಮಗುರು ರಾಘವೇಂದ್ರ ಭಾರತಿ ಸ್ವಾಮಿ ಕಾಂಚಿ ಕಡೆಗೆ ಹೋಗಿ ಬಂದರು. ತಿರುಗಿ ನಾವು ಪುನಃ ಕಾಶಿಗೆ ಹೋಗಿ ಅಲ್ಲಿ ಶಾಸ್ತ್ರಾಧ್ಯಯನ ಎಲ್ಲ ಅಭ್ಯಾಸ ಮಾಡಿ ಬಂದವರು. ದೈವಯೋಗವನ್ನು ಹೇಳಲಿಕ್ಕೆ ಬರೋದಿಲ್ಲ. ಬಾಲ್ಯಾವಸ್ಥೆಯಲ್ಲಿ, ವಿದ್ಯಾಭ್ಯಾಸದ ಅವಸ್ಥೆಯಲ್ಲಿ ನಾವು ತಂಜಾವೂರು ಕಡೆಗೆ ವಿದ್ಯಾಭ್ಯಾಸಕ್ಕೆ ಹೋಗಿ ವೇದಾಧ್ಯಯನವನ್ನ ಆ ಪ್ರಾಂತದಲ್ಲಿ ಕೆಲವು ಕಾಲ ಕೆಲವು ವರ್ಷ ಮಾಡಿದ್ದೇವೆ ನಾವು. ಅಂದಿನ ಸ್ಥಿತಿ ಹೇಗೆ ಅಂದರೆ, ಬೆಂಗಳೂರಿಂದ ತಿರುವಣ್ಣಾಮಲೆಗೆ ಹೋದರೆ ಅಲ್ಲೂ ಪಾಠಶಾಲೆ ಭರ್ತಿಯಾಗಿದೆ. ವೈದ್ಯೇಶ್ವರ ಕೋವಿಲಿಗೆ ಹೋದ್ರು ಅಲ್ಲೂ ಭರ್ತಿಯಾಗಿದೆ. ಮಾಯಾವರಕ್ಕೆ ಹೋದರೂ ಪಾಠಶಾಲೆ ಖಾಲಿ ಇಲ್ಲ. ಚಿದಂಬರಕ್ಕೆ ಹೋದರೂ ಇಲ್ಲ. ಕುಂಭಕೋಣಕ್ಕೆ ಹೋದ್ರು ಅಲ್ಲಿ ಈ ಜಗದ್ಗುರು ಪೀಠದ ಕಾಂಚಿ ಮಠದ ಒಂದು ಪಾಠಶಾಲೆ ಸ್ವತಃ ಆ ಕಾಲದಲ್ಲಿ ಸಂಜೆ ಕುಂಭಕೋಣದಲ್ಲಿತ್ತು. ಅಲ್ಲೂ ಖಾಲಿ ಜಾಗ ಇಲ್ಲ ನಮ್ಗೆ. 2-3 ಪಾಠಶಾಲೆ ಕುಂಭಕೋಣದಲ್ಲಿ, ಒಂದರಲ್ಲೂ ಜಾಗ ಇಲ್ಲ. ಕಾವೇರಿ ನದಿ ತೀರ ಅದು. ಅಲ್ಲಿಂದ ಸ್ವಾಮಿ ಮಲೆ ಹೋಗೋ ಕಿಟ್ಟದ ಇರ್ಕಿರೋದು 3 5 ಮೈಲ ಒಂದು ಇಲ್ಲಿ ಸ್ವಾಮಿ ಮಲೆ ಅಂತ ಹತ್ರ ಉಂಟು ಕುಂಭಕೋಣಕ್ಕೆ, ಅಲ್ಲಿ ಹೋಗಿ ಪಾಠಶಾಲೆ ಇದೆ ಅಂತ ಸ್ವಾಮಿ ಮಲೆ ಹೋದ್ರು ಅಲ್ಲೂ ನಮಗೆ ಜಾಗಿಲ್ಲ. ಇವತ್ತಿನ ಕಾಲದಲ್ಲಿ ಹೇಗೆ ಇಂಜಿನಿಯರಿಂಗ್ ಸೀಟಿಗೆ ಅಥವಾ ಮೆಡಿಕಲ್ ಸೀಟಿಗೆ ಜಾಗ ಇಲ್ಲ ಹೇಳ್ತಾರೋ ಹಾಗೆ ವೇದಕ್ಕೆ ಆ ಕಾಲದಲ್ಲಿ ವೇದಾಧ್ಯಯನಕ್ಕೆ. ಅದರಲ್ಲೂ ಒಂದು ವಿಶೇಷ ಏನು ಹೇಳ್ತೇವೆ ಅಂದರೆ, ಕೃಷ್ಣ ಯಜುರ್ವೇದಕ್ಕೆ ನಮ್ಮ ರಾಷ್ಟ್ರದಲ್ಲೇ ಬಂತು. ಒಂದನೇ ತಮಿಳುನಾಡು, ಎರಡನೇ ಆಂಧ್ರ ಪ್ರಾಂತ, ಮೂರನೇ ಮಹಾರಾಷ್ಟ್ರ ಬರ್ತದೆ. ನಾವು ತಮಿಳುನಾಡು ಒಳಗೆ ಕರ್ನಾಟಕದವರು ಸೇರ್ಕೊಂಡಿದ್ದೇವೆ. ಕೇರಳ ಇತ್ತ ಬೇರೆ ಆಯ್ತು, ಮೊದಲೇ ಕೇರಳ ತಮಿಳುನಾಡು ಒಂದೇ ಇತ್ತು. ಹಾಗೆ ಇವತ್ತಿಗೂ ಕೃಷ್ಣ ಯಜುರ್ವೇದದ ಕೇಂದ್ರ ಸ್ಥಳ ಅಂದರೆ ತಮಿಳುನಾಡು ಅಂತ ನಾವು ಹೇಳಬೇಕು. ಇವತ್ತಿಗೂ ಬಹಳ ಜನ ಗಣಪಾಠಗಳು ಬೇಕು ಅಂದ್ರೆ ಅವ್ರು ಸಿಗ್ತಾರೆ, ಬೇರೆ ಕಡೆ ಸಿಗೋದಿಲ್ಲ ಇಂದಿನ ಸ್ಥಿತಿಯಲ್ಲವ. ಅದರಲ್ಲೂ ಸಹ ನಮ್ಮ ಕಾಂಚಿ ಜಗದ್ಗುರು ಪೀಠದವ್ರ ಮೂಲಕವಾಗಿ ಏನೊಂದು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ಘನಾಂತಧ್ಯಾನ ಆದವ್ರಿಗೆ ಏನೊಂದು ಬೆಂಬಲ, ಅಥವಾ ಶಾಸ್ತ್ರಾಧ್ಯಯನರಿಗೆ ಶಾಸ್ತ್ರಾಧ್ಯಯನ ಮಾಡುವಂಥವ್ರಿಗೆ ಮಾಡಿರುವಂಥವ್ರಿಗೆ ಬೆಂಬಲ ಏನು ಆ ಗುರುಪೀಠದಿಂದ ಆಗ್ತಾ ಇದೆಯೋ ಇವತ್ತು ನಮ್ಮ ದೇಶದಲ್ಲಿ ಬೇರೆ ಯಾವ ಗುರುಪೀಠದಿಂದ ಆ ಮಟ್ಟದಲ್ಲಿ ಆಗ್ತಾ ಇಲ್ಲ ಹೇಳಬೇಕು. ಆಗಿಲ್ಲ ಹೇಳೋದಿಲ್ಲ, ಆ ಮಟ್ಟದಲ್ಲಿ ಇಲ್ಲ, ಈ ಕ್ಷಣದಲ್ಲೂ ಇದರಿದ್ದಟ್ಟೆ ಹೇಳುವಂಥವ್ರು ನಾವು. ಹಾಗೆ ನಮಗೂ ಅಲ್ಲಿ ಸ್ವಾಮಿ ಮಲೆಗಳು ಜಾಗ ಇದೆ, ಹರಮಾಂಗುಡಿ ಅಂತೇಳಿ ಅಯ್ಯಂಪೇಟೆ ಹತ್ರ ಒಂದು ಊರಿದೆ ಅಗ್ರಹಾರ, ಅಲ್ಲಿ ಕಡೆ ವಿದ್ಯಾಭ್ಯಾಸಕ್ಕೆ ನಾವು ಸೇರಿದ್ವಿ. ವಿದ್ಯಾಭ್ಯಾಸಕ್ಕೆ ಎಲ್ಲಿ ಹೋದ್ರೂ ಜಾಗಿಲ್ಲ ಅಂದ್ರೆ ಅಷ್ಟು ವೇದಾಧ್ಯಯನದ ಒಂದು ಕೇಂದ್ರ ಅಷ್ಟು ದೊಡ್ಡ ಮಟ್ಟದಲ್ಲಿ ಇತ್ತು. ಹಾಗೆ ಅಲ್ಲಿ ಕೆಲವು ಕಾಲ ಇದ್ದು ನಾವು ವಾಪಸ್ ಈ ಕಡೆ ಬಂದವರು. ಹಾಗೆ ನಮ್ಮ ಮೊದಲಿಂದ ತಮಿಳು ಭಾಷೆ ಅಲ್ಲಿ ಹೋದ್ಮೇಲೆ ಅಭ್ಯಾಸ ಆಗಿದ್ದು. ನಾವು ಕಾಶಿಯಲ್ಲಿ ತರ್ಕಶಾಸ್ತ್ರ ಆದ್ರೆ 4 ವರ್ಷ ತಮಿಳಿನಲ್ಲೇ ತರ್ಕಪಾಠ ಆಗಿತ್ತು. ಹಾಗಾಗಿ ನಾವು ಹೋದ ಕೂಡ ಹಿಂದಿ ಬರ್ತಿದ್ದಿರ್ಲಿಲ್ಲ, ಸಂಸ್ಕೃತ ಸಾಕಷ್ಟು ಇರಲಿಲ್ಲ. ತಮಿಳು ಅಧ್ಯಾಪಕರು ತಮಿಳು ಹೇಗೋ ತಮಿಳು ಕಲ್ತವ್ರು. ಹಾಗಾಗಿ ಗಣಪತಿ ಶಾಸ್ತ್ರಿ ಹೆಬ್ಬಾರ್ ಅಂತ ಅವರು ಕಾಂಚಿ ಸಂಪರ್ಕ ಇತ್ತು ಅವರಿಗೆ. ನಾವು ನಮ್ಮ ಕಾಶಿಯಲ್ಲಿ ಇದ್ದವರು ಬ್ರಹ್ಮಚಾರಿಗಳು ಸನ್ಯಾಸ ತಗೊಂಡು ಹೇಳ್ಬಿಟ್ಟಿದ್ದಾರೆ ಕೊನೆಗವರು. ಅವರು ತಮಿಳಲ್ಲೇ ಪಾಠ ಸುಳ್ಳು ಹೇಳಿ ಇನ್ನೊಬ್ರು ತಮಿಳೊಬ್ರು ಗಣಪಾಠಿಗಳು ಇದ್ರು ನಮ್ಮ ಜೊತೆಗೆ, ಮಣಿ ಗಣಪಾಟಿ ಅಂತ. ಅವ್ರಿಗೆ ಹಿಂದಿ ಬರೋದಿಲ್ಲ, ಕನ್ನಡ ಬರೋದಿಲ್ಲ. ನಮ್ಮ ತಮಿಳು ಬರೋದಾದ್ರೆ ಇಬ್ಬರಿಗೂ ತಮಿಳಲ್ಲೇ ತರ್ಕ ಪಾಠ ಶುರುವಾಗಿತ್ತು. ಹೇಗೂ ಇರಲಿ, ಒಟ್ಟು ಆ ನಂತರ ನಾವು ಕಾಂಚಿಯಿಂದ ಬಂದ ಆ ತಂಜಾವೂರು ಕಡೆಯಿಂದ, ತಂಜಾವೂರು ಜಿಲ್ಲಾ ಹರಮಾಂಗುಡಿಯಿಂದ ಅಯ್ಯಂಪೇಟೆ ಒಂದು 5-6 ಮೈಲ್ ಆಗ್ತದೆ.
ಅಲ್ಲಿಂದ ಬಂದ ನಂತರ ಪುನಃ ಮೈಸೂರು ಕಡೆ ಹೋಗಿದ್ದೇವೆ. ಹೀಗೆ ತಮಿಳು ಭಾಷೆ, ತಮಿಳು ದೇಶ ಸಂಪರ್ಕ ನಮ್ಮ ಕಾಲದಲ್ಲೂ ಆರಂಭದಲ್ಲಿ ನಮಗೆ ಬಂದಿತ್ತು. ಅಲ್ಲಿ ವೇದಾಧ್ಯಯನ ದೃಷ್ಟಿಯಲ್ಲಿ ನಮಗೂ ಅಷ್ಟೇ ಆ ಕಡೆ ಆಸಕ್ತಿ ಇಲ್ಲ ಅಂತೇನಿಲ್ಲ, ಅವರಷ್ಟೆಲ್ಲ ಮಾಡುವಷ್ಟು ಪರಿಸ್ಥಿತಿ ನಮಗಿಲ್ಲ, ಇಷ್ಟು ಒಪ್ಕೊಳ್ಬೋದು ನಾವು. ಹೀಗೆ ಏನಾಗಿತ್ತು ಅಂದ್ರೆ, ನಾವು ಗುರುಪೀಠಕ್ಕೆ ಬಂದಲಾಗಾಯಿತು. ನಮ್ಮ ಪರಮಾಣು ಕಾಲದ ಕೆಲವು ವಿಷಯ ಎಲ್ಲ ಗೊತ್ತಿದ್ದರಿಂದ ಕಾಂಚಿಯವರು ಈ ಕಡೆ ಬರಲಿ, ನಮ್ಮ ಗುರುಪೀಠಕ್ಕೂ ಕರೆಸುವ ಈ ಮನೋಭಾವನೆ ನಮಗಿತ್ತು. ಅದು ಜೈನ ಸರಸ್ವತಿ ಸ್ವಾಮಿಗಳವರು ಈ ಬದಿಗೆ 4-6 ಸಲ ಬಂದಿದ್ದಾರೆ. ಅವರು ಪೂರ್ವಕ್ಕೆ ಬರುವ, ನಾವು ದಕ್ಷಿಣಕ್ಕೆ ಹೋಗ್ತೇವೆ. ಅದು ಅವರು ದಕ್ಷಿಣಕ್ಕೆ ಬಂದು ನಾವು ಪೂರ್ವಕ್ಕೆ ಬಂದಿರ್ತೇವೆ. ಹೀಗಾಗಿ ಏನಾಗೋಯ್ತು ಅಂದ್ರೆ ಒಬ್ರೊಬ್ರು ಹೊಂದಾಣಿಕೆ ಹೊರಟು ನಮ್ಗೆ ಗೊತ್ತಾಯ್ತು. ಒಂದ್ಸಲ ಗೋಕರ್ಣಕ್ಕೆ ಹೋಗಿ ಕುಮಟಾ ಹೊನ್ನಾವರಿಗೆಲ್ಲ ಹೋಗಿದ್ದಾರೆ. ಕೊನೆ ಗೊತ್ತಾಯ್ತು ನಮ್ಗೆ. ಮೊದಲೇ ಗೊತ್ತಾಗಿದ್ರೆ ನಾವು ಆ ಹೊತ್ತಿನಲ್ಲೇ ಕರೆಸ್ತಿದ್ದು. ಒಟ್ಟು ದೈವಾನುಗ್ರಹ ಪ್ರತಿಯೊಂದಕ್ಕೂ ಆ ಕಾರ್ಯ ಮಾತ್ರ ಪ್ರತಿ ಕಾಲಕ್ಕೆ ಕಾರಣ ಹೇಳುವಾಗ ತಾರ್ಕಿಕರು ದೈವಾನುಗ್ರಹದ ಕಾರಣ ಹೇಳಬೇಕು. ಇದು ಅವೇಳೆ ಆರ್ದ್ರ ನಕ್ಷತ್ರ ಮಳೆಗಾಲ ಸಮಯ. ಈಗ ಈ ಸಮಯದಲ್ಲಿ ಅಕಸ್ಮಾತ್ ಚಿಕ್ಕಮಗಳೂರು ಕಡೆ ಜಿಲ್ಲೆಯವರು ಬರ್ತಾರೆ ಅಂತಾಯ್ತು. ಇಲ್ಲೇ ಸಮೀಪದಲ್ಲಿದ್ದಾರೆ ಚಂದ್ರಮೌಳಿ ರಾಯರು ಹೇಳಿ, ಅವರು ಬಹಳ ಕಾಂಚಿ ಗುರುಪೀಠಕ್ಕೂ ಹತ್ರ, ನಮಗೂ ಬಹಳ ಅಭಿಮಾನಿಗಳು. ಅವ್ರ ಮಧ್ಯೆ ನಾವು ಬಂದು ಹೇಳಿದ್ವು ಆಕಸ್ಮಿಕವಾಗಿ ತಾನಾಗಿ ಸೇರಿ. ಹಾಗಾಗಿ ಅವ್ರು ಇಲ್ಲಿ ಬಂದವರು ಈ ಸ್ವಾಮಿಗಳು ಹೊರರಿಂದ ಪಕ್ಕ ಹಿಂಗ ಒಂದು ಫೋಟೋ ಹಿಂಗೆ ಇಂಥ ಸಮಯದಲ್ಲೇ ಅವ್ರು ಒಳ್ಳೆ ಸಮಯ ಕಡಕಿರೋದು ಹೇಳೋರು, ಒಳ್ಳೆ ಸಮಯ ಸಿಕ್ಕಿದೆ ನಿಮ್ಗೆ, ಈಗ ಬಂದು ಹೋಗ್ಬಿಡ್ಲಿ ಅಂದ್ರು. ನಾವು ಮಳೆ ಬೇಡ ಅಂದ್ರು, ಎಪ್ಪಡಾರು ಒಂದು ಹೇಗಾರು ಆಗ್ತದೆ ಮಾಡಿದ್ರಿ ಅಂದ್ರು. ಹಾಗಾಗಿ ನಮಗೆ ಸಮಾಧಾನ ಅಂದ್ರೆ ಅವರು ಶಂಕರಾಚಾರ್ಯ ವಿಷಯದಲ್ಲಿ, ಧರ್ಮದ ವಿಷಯದಲ್ಲಿ, ಅಥವಾ ಭಕ್ತಿ ವಿಷಯದಲ್ಲಿ, ಜನರ ನಡವಳಿಕೆ ವಿಷಯದಲ್ಲಿ ಜಯೇಂದ್ರ ಶ್ರೀಪಾದಂಗಳು ಶ್ರೀಪಾದ ಹೇಳಿದ್ದಾರೆ. ನಾವು ಹೇಳುವ ಅವಶ್ಯಕತೆ ಇಲ್ಲ. ನಾವು ಹೇಳ್ಬೇಕಾಗಿದ್ರು ಅವ್ರು ಹೇಳಿದ್ದಾರೆ. ಒಬ್ರು ಹೇಳಿದ್ ಮತ್ತೊಬ್ರು ಹೇಳಲೇಬೇಕು ಹೇಳಿಲ್ಲ. ನಮ್ಮ ಮುಖ್ಯವಾಗಿ ಏನು ಅಂದ್ರೆ ಅವರು ಈ ಕಡೆ ಬರಲಿ, ಕರೆಸುವ ನಮ್ಮ ಮಠಕ್ಕೆ ಮನೋಭಾವನೆ ಇತ್ತು. ದೈವಾನುಕೂಲ ಅದಕ್ಕೆ ಬಂತು, ನಮ್ಗೆ ಬಹಳ ಮನಸ್ಸಿಗೆ ಸಮಾಧಾನ. ಹಾಗಾಗಿ ಬರ್ಬೇಕಾದ್ರೆ ಹೇಳಿದವ್ರಿಗೆ ಅವ್ರಿಗೆ ಬೇಕಾದಷ್ಟು ತೊಂದರೆ ಇರ್ಬೋದು. ನಾಳೆ 3ನೇ ತಾರೀಕು ಅವರು ಚಾತುರ್ಮಾಸಕ್ಕೆ ಬರೋದು ಬಹಳ ಸಮೀಪ ಇದೆ. ಇನ್ನು ಜುಲೈ 3 ಹುಣ್ಣಿಮೆ ದಿವಸ, ಬಹಳ ದಿವಸ ಇಲ್ಲ. ಇನ್ನು ಬರ್ತಾರೆ ಅಂತಂದ್ರೆ ಒಂದು ದಿವಸ ಆದ್ರೂ ಇಲ್ಲಿ ಇದ್ದು ಹೋಗ್ಲಿ. ಕೆಲಸ ಏನು ಕೇಳಿದ್ರೆ ಇಲ್ಲಿ ಇರೋದೇ ಕೆಲಸ, ಮತ್ತೇನಿಲ್ಲ, ಅನುಷ್ಠಾನ ಮಾಡ್ಕೊಂಡು ಇರೋದು. ಈಗ ಹಾಗಾದ್ರೆ ಸಮಾಧಾನ ನಮಗೆ. ಒಂದೆರಡು ಗಂಟೆ ಬಂದು ಹೋಗ್ತಾರೆ ಅಂದ್ರೆ ಅಷ್ಟು ಸಮಾಧಾನ ಇಲ್ಲ ಅಂದು. ಅದಕ್ಕೆ ಅವರು ಬಹಳ ಕಷ್ಟಗಳು, ಬೇರೆ ಪುರುಸೊತ್ತಿಲ್ಲದೆ ಬಹಳ ಕಾರ್ಯಕ್ರಮದಲ್ಲಿ ವ್ಯಸ್ತರಾಗಿದ್ರೂ ಸಹ ಈ ಬಗ್ಗೆ ಬರ್ತೇವೆ ಸಂತೋಷದಿಂದ ಅವರು ಇಲ್ಲಿ ಬಂದಿದ್ದಾರೆ ಎಂಬುದು ನಮ್ಗೆ ಬಹಳ ಸಮಾಧಾನಕರವಾದ.